ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. And again Ashwini Gowda versus Gilli ಕಿತ್ತಾಟ ನಡೀತಾ ಇದೆ. ಇನ್ನು ಫಸ್ಟ್ ವೀಕಾ ಸೆಕೆಂಡ್ ವೀಕಾ ಅನ್ನೋ ರೀತಿ ಅನ್ನಿಸ್ತಾ ಇದೆ ನನಗೆ. ಅಲ್ಲ, ಅಶ್ವಿನಿ ಗೌಡ ಆ್ಯಂಡ್ ಗಿಲ್ಲಿ ಬಿಟ್ಟರೆ ಬಿಗ್ ಬಾಸ್ ಮನೆ ಒಳಗಡೆ ಯಾರೂ ಇಲ್ವಾ ಅಂತ. ಸೊ ಅವ್ರದ್ದೇನೆ ಪ್ರೋಮೋಗಳು ಆಗ್ತಾ ಇರ್ತಾರೆ ಇನ್ನೂ ಕೂಡ ಥ ಫೋರ್ಟೀನ್ತ್ ವೀಕಲ್ಲಿ ಎಂಟ್ರಿ ಆದರೂ ಕೂಡ. ಆ್ಯಂಡ್ ಏನೂ ಮಾಡೋಕ್ಕಾಗಲ್ಲ. ಸೊ ಅಲ್ಲಿ ನನ್ನ ಪ್ರಕಾರ ಟಾಪ್ ಟು ಅಂತಂದರೆ ಅಶ್ವಿನಿ ಗೌಡ ಆ್ಯಂಡ್ ಗಿಲ್ಲಿ ಅಂತ ಬಂದು ನಿಂತ್ಕೊತಾರೆ ಆ್ಯಂಡ್ ನಿಂತ್ಕೊಬೇಕು ಅಂತ ನನಗನ್ಸುತ್ತೆ. ಆ್ಯಂಡ್ ಅಶ್ವಿನಿ ಗೌಡ ನಮ್ಮ ಗಿಲ್ಲಿ ಅಂತ ಬಂದಾಗ ಸೊ ಈ ಶೋಗೆ ಒಂದು ಕಾಂಟ್ರಿಬ್ಯೂಷನ್ ಅಂತೂ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಇದೆ ಅವ್ರು ಇಬ್ಬರದ್ದು ಸೇರಿದ್ರೆ. ಆ್ಯಂಡ್ ಇನ್ನೂ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು ಗಿಲ್ಲಿ ಲೆಕ್ಕ ತೊಗೊಂಡ್ರೆ. ಆ್ಯಂಡ್ ಸೊ ಇವಾಗ ಅಗೇನ್ ಅವ್ರದ್ದು ಪ್ರೋಮೋನೇ ಅಪ್ಲೋಡ್ ಆಗ್ತಾಯಿದೆ, ಕಿತ್ತಾಟ ನಡೆಯುವಂಥ ಒಂದು ಪ್ರೋಮೋ ಅಶ್ವಿನಿ ವರ್ಸಸ್ ನಮ್ಮ ಗಿಲ್ಲಿ ಅವರು. Because ಕೆಲಸದ ವಿಚಾರಕ್ಕಾಗಿ ಕೆಲಸ ಮಾಡಬೇಕು ಅಂತ ಗಿಲ್ಲಿ, ಸೊ ನನಗೆ ಸ್ವಲ್ಪ ರೆಸ್ಟ್ ಬೇಕು, ಸೊ ಸುಸ್ತಾಗಿದೆ ಅಂತ ಅಶ್ವಿನಿ ಅವರು. ಸೊ ಅದಕ್ಕೆ ರೊಚ್ಚಿಗೆದ್ದಂತಹ ನಮ್ಮ ಗಿಲ್ಲಿ ಅವರು ಸೊ ಫುಲ್ ಇಲ್ಲಿ ಅವಾಜುಗಳೆಲ್ಲ ಹಾಕ್ತಿದ್ದಾರೆ ಅಶ್ವಿನಿ ಗೌಡಗೆ. ಆ್ಯಂಡ್ ಅಶ್ವಿನಿ ಗೌಡವರು ನಾನು ಮಾಡಲ್ಲ ಹೋಗು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಏನೇನಾಗಿದೆ ಏನೇನಿಲ್ಲ ಅನ್ನೋದ್ರ ಬಗ್ಗೆ ಮಾತಾಡೋಣ. ನಿಮ್ಮ ಅನಿಸಿಕೆ ಅಭಿಪ್ರಾಯನು ಪ್ರೋಮೋ ನೋಡಿದ್ರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಆ್ಯಂಡ್ ಇವತ್ತಿನ ಒಂದು ಪ್ರೋಮೋ ಬಗ್ಗೆ ಸ್ಟಾರ್ಟಿಂಗಲ್ಲಿ ನೋಡ್ತಾರೆ, ಇಲ್ಲಿ ಗಿಲ್ಲಿ ಹೇಳ್ತಾರೆ ಮುಗಿಸ್ಬಿಟ್ರಿ ಕಿಚನ್ ಕ್ಲೀನ್ ಮಾಡಿಬಿಡಿ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳನ್ನು ಹೇಳ್ತಿದ್ದಾರೆ Ashwini Gowda. And maybe Rakshita ಅವರಿಗೆ ಹೇಳ್ತಿದ್ದಾರೆ ಅಂತ ಅನ್ಸುತ್ತೆ. ಅಂದರೆ ಕಿಚನ್ ಕೆಲಸ ಆದ್ರೂ ಆಗಿರ್ಬೋದು, ಏನು ಕ್ಲೀನಿಂಗ್ ಕೆಲಸ ಇದೆ, ಸೊ ಅದ್ರನ್ನ ಮಾಡಿಬಿಡಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅದನ್ನೇ ಹೋಗಿ ಅಲ್ಲಿ ಅಶ್ವಿನಿ ಹತ್ರ ಕೂಡ ಹೇಳ್ತಿದ್ದಾರೆ. ಸೊ ಅಲ್ಲಿ ಅಶ್ವಿನಿ ಹೇಳ್ತಿರುವಂಥದ್ದು ಗಿಲ್ಲಿ ಬೆಳಗ್ಗೆ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಆ್ಯಂಡ್ ಅದಾದಮೇಲೆ ಅಲ್ಲಿ ಗಿಲ್ಲಿ ಹೇಳುವಂಥದ್ದು ಯಾಕೆ ಅಂತ ಕೇಳಿದ ತಕ್ಷಣ ಅಶ್ವಿನಿ ಅವರು ಸುಸ್ತಾಗಿದೆ ಕಣೋ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಓಕೆ, ಇಲ್ಲಿ ಗಿಲ್ಲಿ ಹೇಳ್ತಿದ್ದಾನೆ ಕೆಲಸ ಮಾಡಿ ಅಂತ, ಬಟ್ ಅಲ್ಲಿ ಅಶ್ವಿನಿ ಹೇಳ್ತಿರುವಂಥದ್ದು ಏನು ಅಂತಂದರೆ ಬೆಳಿಗ್ಗೆ ಮಾಡ್ತೀನಿ ಅನ್ನೋ ರೀತಿಯಲ್ಲಿ. ಏನಕ್ಕೆ ಅಂತಂದರೆ ಸೊ ಸುಸ್ತಾಗಿದೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಸುಸ್ತಾಗುವಂಥ ಕೆಲಸ ಏನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ ನನಗೆ. ಯಾಕಂದರೆ ರಾತ್ರಿ ಎಲ್ಲ ನಿನ್ನೆ ನಾವು ಏನು ಎಪಿಸೋಡ್ ನೋಡಿದ್ವಿ, ಸೊ ಆ ಒಂದು ಎಪಿಸೋಡಲ್ಲಿ ಆಗಿರುವಂಥ ಒಂದು ಶೂಟ್ ಆದಮೇಲೆ ಏನಾದರೂ ಗಿಲ್ಲಿ ಆ ಮಾತು ಹೇಳಿದ್ನ ಅಂತ ನೋಡಬೇಕಾಗತ್ತೆ. Because in case ಆ ರೀತಿಯಲ್ಲಿ ಏನಾದರೂ ಆದರೆ ನಿಜವಾಗ್ಲೂ ಸುಸ್ತು ಆಗಿರ್ತಾರೆ, ಅಥವಾ ಬೇರೆ ರೀತಿಯಲ್ಲಿ ಏನಾದರೂ ಅಶ್ವಿನಿ ಅವರನ್ನೇ ಒಂದು ರೀತಿಯಲ್ಲಿ ಡ್ರಾಮಾ ಮಾಡ್ತಿದ್ದಾರೆ ಅನ್ನೋದು ಕೂಡ ಎಪಿಸೋಡ್ ನೋಡಿದಾಗಲೇ ಗೊತ್ತಾಗುವಂಥದ್ದು, ಇವಾಗಲೇ ಏನೂ ಹೇಳಲಿಕ್ಕೆ ಆಗಲ್ಲ. ಓಕೆ, ಸೊ ಆ ಒಂದೇನು ಮಾತು ಹೇಳಿದ್ದಾರೆ ಸುಸ್ತಾಗ್ತಿದೆ ಕಣ್ಣು ಅನ್ನುವಂಥದ್ದು, ಅದಕ್ಕಿಂತ ಮುಂಚೆ ಆ ಒಂದು ದಿನದಲ್ಲಿ ಏನಾಗಿದೆ, ಏನಾದರೂ ಟಾಸ್ಕ್ ಕೊಟ್ಟಿದ್ರಾ ಅಥವಾ ಏನಾದರೂ ಕೆಲಸ ಮಾಡಿದರೆ ಬೇರೆ ಕೆಲಸ ಅಥವಾ ಏನಾಗಿತ್ತು ಅನ್ನೋದನ್ನ ಎಪಿಸೋಡ್ ನೋಡಿದಾಗಲೇ ಗೊತ್ತಾಗುವಂಥದ್ದು. ಇನ್ ಕೇಸ್ ಆ ಥರ ಏನಾದರೂ ಇದ್ದರೆ ಸೊ ಇಲ್ಲಿ ಅಶ್ವಿನಿ ಹೇಳಿರುವಂಥದ್ದನ್ನ ಒಪ್ಕೊಬೇಕಾಗಿತ್ತು, ಸುಸ್ತಾಗಿದೆ ಅನ್ನುವಂಥದ್ದು. ಇಲ್ಲ ಡ್ರಾಮಾ ಮಾಡಿದ್ರು ಅಂತಂದರೆ ಇಲ್ಲಿ ಖಂಡಿತವಾಗ್ಲೂ ಅದು ಗಿಲ್ಲಿ ಹೇಳಿರುವಂಥದ್ದು ಸರಿ ಇದೆ ಅಂತ ನನಗನ್ಸುತ್ತೆ. ಆಮೇಲೆ ಗಿಲ್ಲಿ ಹೇಳುವಂಥದ್ದು ಏನು ಅಂತಂದರೆ ಅಲ್ಲಿ ಏನು ಹಾರೆ ತೊಗೊಂಡು ಅಗಿಯಕ್ಕೆ ಹೋಗಿದ್ರಾ, ಸೊ ಇವಾಗ ಮಾಡಲೇಬೇಕು ಅನ್ನೋ ರೀತಿಯಲ್ಲಿ ಗಿಲ್ಲಿ ಹೇಳ್ತಿರುವಂಥದ್ದು. ಅದೇ ನಾನು ಹೇಳ್ತಿರುವಂಥದ್ದು ಇವಾಗ ಗಿಲ್ಲಿಗೆ ಆ್ಯಂಡ್ ಆ ಮನೆ ಒಳಗಡೆ ಇದ್ದಂಥವ್ರಿಗೆ ಗೊತ್ತಿರುತ್ತೆ ಆ್ಯಂಡ್ ಏನಾಗಿದೆ ಆ ಒಂದು ಸ್ಟೇಟ್ಮೆಂಟ್ ಹೇಳೋಕ್ಕಿಂತ ಮುಂಚೆ ಅನ್ನುವಂಥದ್ದು. ಏನಾದರೂ ಕೆಲಸ ಕೊಟ್ಟಿದ್ರ ಬಿಗ್ ಬಾಸರು, ಟಾಸ್ಕ್ ಕೊಟ್ಟಿದ್ರ ಅನ್ನೋಂಥದ್ದು. ಸೊ ಟ ಏನೂ ಕೊಟ್ಟಿಲ್ಲ, ಏನು ಆರಾಮಾಗೆ ಇದ್ರು ಅಂತಂದರೆ ಕೆಲಸ ಮಾಡಲೇಬೇಕಾಗತ್ತೆ, ಏನೂ ಮಾಡ್ಲಿಕ್ಕೆ ಆಗಲ್ಲ. ಓಕೆ, ಸೊ ಇವಾಗ ಅದು ಕೆಲಸ ಮನೆ ಕೆಲಸ ಅಂದಮೇಲೆ ಇವಾಗ ಅಡುಗೆ ಕೆಲಸ ಅಂತ ಒಂದು ಟೀಮ್ ಹಾಕಿದ್ರಂದಮೇಲೆ ಅದನ್ನ ಮಾಡಲೇಬೇಕಾಗತ್ತೆ, ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಯಾಕಂದರೆ ಬೇರೆಯವರಿಗೆ ಬಾತ್ರೂಮ್ದು ಕೊಟ್ಟಿರ್ತಾರೆ, ಕಸ ಹೊಡೆಯೋದು ಕೊಟ್ಟಿರ್ತಾರೆ, ಅವ್ರವ್ರ ಕೆಲಸ ಅವ್ರು ಮಾಡಿದ್ದಾರೆ ಅಂತಂದಮೇಲೆ ಅಶ್ವಿನಿ ಗೌಡ ಅವ್ರು ಮಾಡಿಲ್ಲ ಅಂತಂದಾಗ ಖಂಡಿತವಾಗ್ಲೂ ಒಬ್ಬ ಕ್ಯಾಪ್ಟನಿಂದ ಈ ರೀತಿಯ ಒಂದು ಮಾತುಗಳು ಕೇಳಿಸ್ಕೊಬೇಕಾಗತ್ತೆ ಅಂತ ನನಗನ್ಸುತ್ತೆ. ಅಶ್ವಿನಿ ಗೌಡದಲ್ಲಿ ಯಾ ಜಾಗದಲ್ಲಿ ಯಾರು ಇದ್ರೂ ಕೂಡ ಅಷ್ಟೇ, ಕೆಲಸ ಮಾಡುವಂತಂದಾಗ ಮಾಡಿಲ್ಲ ಅಂತಂದಾಗೆ ರ್ಯಾಶ್ ಆಗುವಂಥದ್ದು ಕಾಮನ್ ಅಂತ ನನಗೆ ಅನ್ಸುತ್ತೆ. ಆ್ಯಂಡ್ ಸುಮಾರು ಜನಕ್ಕೆ ಇಲ್ಲಿ ಗಿಲ್ಲಿ ಹೇಳ್ತಿರುವಂಥದ್ದು ಮೇ ಬಿ ಬೇಜಾರಾಗಿರ್ಬೋದೇನೋ, because so Gilli ಒಂದು ಸ್ಪರ್ಧಿ ಆಗಿದ್ದಾಗ ಅವ್ರಿಗೆ ಕೊಟ್ಟಿರುವಂಥ ಕೆಲಸನೇ ಅವ್ನು ನೆಟ್ಟಗೆ ಮಾಡ್ತಾ ಇರಲಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಬಟ್ ಇವಾಗ ಗಿಲ್ಲಿ ಸ್ಪರ್ಧಿಯಾಗಿಲ್ಲ, ಅವ್ನು ಕ್ಯಾಪ್ಟನ್ ಆಗಿರೋದ್ರಿಂದ ಸೊ ಅವ್ನು ಮಾಡಿಸ್ಬೇಕಾಗತ್ತೆ. ಆ್ಯಂಡ್ ಅಲ್ಲಿ ಅವರು ಹೇಳಿ ಅವ್ನು ಹೇಳಿದ್ಮೇಲೆ ಮಾಡಲೇಬೇಕಾಗತ್ತೆ, ಇಲ್ಲಾಂದರೆ ಅವ್ನು ಮಾಡಿಸ್ತಾನೆ, ಅವನಿಗೆ ರೆಸ್ಪಾನ್ಸಿಬಿಲಿಟಿ ಇದೆ ಅಂತಲೇ ಹೇಳ್ಬೋದು. ಓಕೆ, ನಿಧಾನಕ್ಕೆ ಮಾತಾಡೋ ಅನ್ನೋ ರೀತಿಯಲ್ಲಿ ಅಶ್ವಿನ್ ಹೇಳ್ತಿದ್ದಾರೆ, ಮಾಡಲೇಬೇಕು ಅನ್ನೋ ರೀತಿಯಲ್ಲಿ ಅಗೇನ್ ನಮ್ಮ ಗಿಲ್ಲಿ ಹೇಳ್ತಿರುವಂಥದ್ದು. ಅದೇ ಕಿತ್ತಾಟ ನಡೀತಾ ಇದೆ. ಸೊ ನಾನು ನಿಧಾನಕ್ಕೆ ಕೇಳುವಂತ ಅಶ್ವಿನ್ ಹೇಳ್ತಿದ್ದಾರೆ. ಸ್ವಲ್ಪ ಗಿಲ್ಲಿ ವಾಯ್ಸ್ ರೈಸ್ ಮಾಡಿರ್ಬೋದು, ಏನಕ್ಕೆ ಮಾಡ್ದ, ಅದೇನು ಪ್ರೋಮೋ ಕಟ್ ಮಾಡಿ ಹಾಕಿದ್ದಾರೆ ಅನ್ನೋಂಥದ್ದನ್ನು ಎಪಿಸೋಡ್ ನೋಡಿದಾಗಲೇ ಗೊತ್ತಾಗುವಂಥದ್ದು. ಫಸ್ಟ್ ಯಾರು ವಾಯ್ಸ್ ರೈಸ್ ಮಾಡಿದ್ದಾರೆ, ಯಾರು ಏಕವಚನ ಮಾತು ಮಾತಾಡಿದ್ದಾರೆ ಅನ್ನೋ ರೀತಿಯಲ್ಲಿ. ಓಕೆ, ಇದಾದ್ಮೇಲೆ ಅಶ್ವಿನ್ ಅನ್ನುವಂಥದ್ದು ಕ್ಯಾಪ್ಟನ್ ಆಗಿದ ತಕ್ಷಣ ನಿನಗೇನು ಕೊಂಬಿದೆಯಾ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಈ ಥರದ ಮಾತುಗಳೆಲ್ಲ ಆಡಬಾರ್ದು. ಸೊ ನಿಮ್ದೇನಿದೆಲ್ಲ ಮಾತುಕತೆನ ಇಟ್ಕೊಬೇಕೇ ಹೊರತು, ಸೊ ಮಾಡ್ತೀನಿ ಅಥವಾ ಮಾಡಲ್ಲ ಅದ್ರ ಅಷ್ಟೇ ಇಟ್ ಇಟ್ಕೊಬೇಕೇ ಹೊರತು, ಸೊ ನಿನಗೆ ಕ್ಯಾಪ್ಟನ್ ಆಗಿದ ತಕ್ಷಣ ಕೊಂಬಂತ ಹಾಗೆ ಬಂತ, ಸೊ ಈ ಥರದ ಮಾತುಗಳು ಬೇಕಿರಲಿಲ್ಲ ಅಂತ ನನಗೆ ಅನ್ಸುತ್ತೆ ಅಶ್ವಿನಿ ಕಡೆಯಿಂದ. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಗಿಲ್ಲಿ ಹೇಳುವಂಥದ್ದು, ಮೊದಲು ನೀನು ಹಾಗೆ ತೋರ್ಸಮ್ಮ ಕ್ಯಾಪ್ಟನ್ ಅನ್ನೋ ರೀತಿಯಲ್ಲಿ ಇಲ್ಲಿ ಗಿಲ್ಲಿ ಹೇಳ್ತಿರುವಂಥದ್ದು. ಸೊ ಅಂದರೆ ಮೊದಲು ನೀನು ಹಾಗೆ ತೋರ್ಸಮ್ಮ ಕ್ಯಾಪ್ಟನ್ ಅನ್ನೋ ರೀತಿಯಲ್ಲಿ. ಸೊ ಇದು ಗಿಲ್ಲಿ ಕಡೆಯಿಂದ ಆಬ್ವಿಯಸ್ ಆಗಿ ಬಂದೇ ಬರುತ್ತೆ. ಅಂದರೆ ಇವಾಗ ನೀನು ಕ್ಯಾಪ್ಟನ್ ಆಗಿದ ತಕ್ಷಣ ನಿಂಗೇನು ಕೊಂಬು ಬಂದಿದೆ ಅಂತ ಅವನು ಅಶ್ವಿನಿ ಸ್ಟೇಟ್ಮೆಂಟ್ ಹೇಳಿದ್ದಾದ್ಮೇಲೆ ಗಿಲ್ಲಿ ಕಡೆಯಿಂದ ಕೂಡ ಅಷ್ಟೇ, ಮೊದಲು ನೀನು ಹಾಕಿ ತೋರ್ಸಮ್ಮ ಅನ್ನೋ ರೀತಿಯಲ್ಲಿ ಈ ಸ್ಟೇಟ್ಮೆಂಟ್ ಬರುವಂಥದ್ದು ನನ್ನ ಪ್ರಕಾರ ಕಾಮನ್ ಅಂತ ನನಗೆ ಅನ್ಸುತ್ತೆ. ಅಲ್ಲಿ ಅಶ್ವಿನಿ ಅವರಿಗೆ ಸ್ವಲ್ಪ ಬೇಜಾರಾಗಿದೆ, ಅಂದರೆ ಸ್ವಲ್ಪ ಸಿ ಏಕವಚನದಲ್ಲಿ ಮಾತಾಡೋ ರೀತಿಯಲ್ಲಿ ಅನಿಸ್ತಾ ಇದೆ ಅದು. ಸೊ ಅದಕ್ಕೆ ಅಶ್ವಿನಿ ಅವರು ಯಾರಿಗೆ ಹೇಳ್ತಾ ಇದೆಯಾ ನೀನು ಅನ್ನೋ ರೀತಿಯಲ್ಲಿ ಅಶ್ವಿನಿ ಹೇಳ್ತಾರೆ. ಅಗೇನ್ ಗಿಲ್ಲಿ ಹೇಳುವಂಥದ್ದು ನಿನಗೆ ನಿನಗೇನೆ ಹೇಳ್ತಾ ಇರುವಂಥದ್ದು ಅನ್ನೋ ರೀತಿಯಲ್ಲಿ ಗಿಲ್ಲಿ ಅಗೇನ್ ಏಕವಚನನ ಇನ್ನೂ ಜೋರಾಗೇನೆ ಬಳಸ್ತಾನೆ. ಈ ಪದ ಗಿಲ್ಲಿ ಕಡೆಯಿಂದ ಕೂಡ ಬೇಕಿರಲಿಲ್ಲ ಅಂತ ನನಗನ್ಸುತ್ತೆ. ಅಶ್ವಿನಿ ಅವ್ರು ಕೆಲಸ ಮಾಡ್ತಾ ಇಲ್ವ, ಅದಕ್ಕೆ ಏನು ಮಾಡಬೇಕು, ಶಿಕ್ಷೆ ಆ ರೀತಿನ ಏನೋ ಮಾಡ್ಬೋದಾಗಿತ್ತು. ಬಟ್ ನಿನಗೆ ನಿನಗೆ ಅನ್ನುವಂಥದ್ದು ಒತ್ತಿ ಅವ್ರಿಗೆ ಆಗಲ್ಲ. ಅಶ್ವಿನಿ ಗೌಡ ಅಂತಂದರೆ ಕೆಲವೊಂದು ಪದಗಳು ಅವರಿಗೆ ಅದನ್ನ ತಗೊಳ್ಳಿಕ್ಕಾಗಲ್ಲ ಅಂತ ಗೊತ್ತಿದ್ದ ಮೇಲೂ ಕೂಡ ಗಿಲ್ಲಿ ಹೇಳಬಾರ್ದಾಗಿತ್ತು ಅಂತ ನನಗನ್ಸುತ್ತೆ. ಅವ್ರು ಕೆಲಸ ಮಾಡ್ತಾ ಇಲ್ಲ, ಕೆಲಸ ಮಾಡಿಸು, ಅದು ಶಿಕ್ಷೆ ಕೊಡು, ಟಾರ್ಚರ್ ಮಾಡು, ಅದು ಬೇರೆ ವಿಷಯ. ಸೊ ಇವಾಗ ಅವರಿಗೆ ಅಶ್ವಿನಿ ಗೌಡ ಅವರು ನಿಮಗಿಂತ ಏಜಲ್ಲಿ ದೊಡ್ಡವರು, ಆಮೇಲೆ ಸುಮಾರು ವಿಚಾರದಲ್ಲಿ ಕಿತ್ತಾಟ ಆಗಿದೆ ಇದೇ ಒಂದು ಏಕವಚನ ಬಳಸೋದ್ರಿಂದ. ಸೊ ಅವ್ರಿಗೆ ಇಷ್ಟ ಇಲ್ಲ ಅಂತಂದಾಗ ಸೊ ಅದು ಬೇಕಿರಲಿಲ್ಲ ಗಿಲ್ಲಿ ಕಡೆಯಿಂದ ಅಂತ ನನಗನ್ಸುತ್ತೆ. ಇವಾಗ ನೀವು ಹೇಳ್ಬೋದು ಅಶ್ವಿನಿ ಮಾತಾಡ್ತಾರೆ ಬೇರೆಯವ್ರಿಗೆ ಅಂತ, ಅದು ಸ್ಟಾರ್ಟಿಂಗಿಂದ ಮಾತಾಡ್ಕೊಂಡು ಬಂದಿದ್ದಾರೆ. ಸೊ ಅದು ಎಲ್ಲರೂ ಕೂಡ ಸಹಿಸ್ಕೊಂಡು ಬಂದಿದ್ದಾರೆ. ಬಟ್ ಕೆಲವು ಟೈಮಲ್ಲಿ ಈಗ ಅಶ್ವಿನಿ ಅವರಿಗೆ ಏಕವಚನದಲ್ಲಿ ಮಾತಾಡುವಂಥದ್ದು ಅವ್ರಿಗೆ ಇಷ್ಟ ಇಲ್ಲ ಅಂತಂದಾಗ ಅದು ಮಾತಾಡೋದು ಮಾತಾಡದೇ ಇರೋದು ಬೆಟರ್ ಅಂತ ನನಗನ್ಸುತ್ತಪ್ಪ. ಓಕೆ, ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಅಶ್ವಿನಿ ಹೇಳುವಂಥದ್ದು ಏನು ಅಂತಂದರೆ, ನೀನು ತಾನು ಅಂತ ಮಾತಾಡಬೇಡ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅದೇ ನಾನು ಹೇಳಿರುವಂಥದ್ದು, ಅವಶ್ಯಕತೆ ಇರಲಿಲ್ಲ ಗಿಲ್ಲಿ ಕಡೆಯಿಂದ ಕೂಡ. ಸೊ ಅವ್ರು ಮಾತು ಆ ಥರ ಮಾತಾಡುವಂಥದ್ದು ಗಿಲ್ಲಿ ಅಂತ ನನಗನ್ಸುತ್ತೆ. ಅದಾದಮೇಲೆ ಗಿಲ್ಲಿ ಹೇಳುವಂಥದ್ದು ಕೆಲಸ ಮಾಡಿಲ್ಲ ಅಂತಂದರೆ ಅದು ಹೆಂಗೆ ಹಿಂಗೆ ಮಾತಾಡೋದು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾನೆ. ನೀವು ಕೆಲಸ ಮಾಡಿಲ್ಲ ಅಂದರೆ ನಾನು ಇದೇ ರೀತಿಯಲ್ಲಿ ಏಕವಚನದಲ್ಲೇ ಮಾತಾಡ್ತೀನಿ ಅಂತ ಇಲ್ಲಿ ಗಿಲ್ಲಿ ಹೇಳ್ತಿರುವಂಥದ್ದು. ಓಕೆ, ಬೇರೆ ರೀತಿಯಲ್ಲಿ ಟಾರ್ಚರ್ ಕೊಡ್ಬೋದಾಗಿತ್ತು. ಆ್ಯಂಡ್ ಅದೇ ಏಕವಚನದಲ್ಲಿ ಬೇಕಿರಲಿಲ್ಲ ಅಂತ ನನಗನ್ಸುತ್ತೆ. ಯಾಕಂದರೆ ಅಶ್ವಿನಿ ಏನು ಮಾಡ್ತಾರೋ ಅವ್ರಿಗೆ ಬಿಟ್ಟಿರುವಂಥದ್ದು. ಬಟ್ ಗಿಲ್ಲಿ ಅಂತ ಬಂದಾಗ ಸೊ ಇಲ್ಲಿವರೆಗೂ ಕೂಡ ಮೇಡಮ್ ಅನ್ಕೊಂಡು ಬಂದಿದ್ದಾನೆ. ಸೊ ಅದನ್ನೇ ಕಂಟಿನ್ಯೂ ಮಾಡಿದರೆ ಬೆಟರ್ ಆಗಿರೋದು ಅಂತ ನನಗನ್ಸುತ್ತೆ. ಓಕೆ, ಇದಾದ್ಮೇಲೆ ಅಶ್ವಿನಿ ಹೇಳುವಂಥದ್ದು ನಾನು ಮಾಡಲ್ಲ ಹೋಗು ಅನ್ನೋ ರೀತಿಯಲ್ಲಿ ಅವ್ರು ಹೇಳಿ ಹೋಗ್ತಿದ್ದಾರೆ. ಆ್ಯಂಡ್ ಇದಾದ್ಮೇಲೆ ಗಿಲ್ಲಿ ಹೇಳುವಂಥದ್ದು ಇವತ್ತು ರಾತ್ರಿ ಅದು ಹೆಂಗೆ ಮಲ್ಕೊಂಡ್ಬಿಡ್ತೀನಿ ನಾನು ನೋಡ್ತೀನಿ ಅಂತೇಳಿ ಅಲ್ಲಿ ಫುಲ್ ಎಲ್ಲ ಅಲ್ಲಿ ಏನದು ಗ್ಲಾಸು ಮತ್ತು ಸ್ಪೂನ್ ತಂದು ಅಲ್ಲಿ ಫುಲ್ ಎಲ್ಲ ಟಾರ್ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ ರಾತ್ರಿ ನಿದ್ದೆಗೆ. ಇದು ಇರುವಂಥ ಪ್ರೋಮೋ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಇವಾಗ ಡಿಸ್ಟರ್ಬ್ ಮಾಡಿದ್ರೆ ಅಲ್ಲಿರುವಂಥ ಪಕ್ಕದಲ್ಲಿದ್ದಂಥವ್ರಿಗೆ ಕೂಡ ಮೇ ಬಿ ಡಿಸ್ಟರ್ಬ್ ಆಗುತ್ತೆ ಅಂತ ಅನ್ಕೊಂತೀನಿ. ಸೊ ಆ ಥರದ್ರಲ್ಲಿ ಏನಾದ್ರು ಡಿಸ್ಟರ್ಬ್ ಮಾಡ್ತಾನ, ಬೇರೆ ರೀತಿಯಲ್ಲಿ ಏನಾದ್ರು ಶಿಕ್ಷೆ ಕೊಡ್ತಾನ ಅನ್ನುವಂಥದ್ದು ಇವತ್ತಿನ ಎಪಿಸೋಡಲ್ಲಿ ನೋಡಬೇಕಾಗುತ್ತೆ. ಓಕೆ, ಸೊ ನಿಮಗೇನು ಅನ್ಸುತ್ತೆ ಗಿಲ್ಲಿ ಈ ಥರ ನಡ್ಕೊಂತಿರುವಂಥದ್ದು, ಅಶ್ವಿನಿ ಅವರು ಕೆಲಸ ಮಾಡಲ್ಲ ಅಂತಿರುವಂಥದ್ದು, ಸೊ ಯಾವ ವಿಚಾರಕ್ಕೆ ಕಿತ್ತಾಟ ಆಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಸೊ ಈ ವಾರ ಕಷ್ಟ ಅಂತೂ ಇದೆ ಗಿಲ್ಲಿಗೆ. ಸೊ ಯಾವ ರೀತಿಯಲ್ಲಿ ಕ್ಯಾಪ್ಟನ್ಸಿನ ನಿಭಾಯಿಸ್ತಾನೆ ಅಂತ. ಆ್ಯಂಡ್ ಎಲ್ಲರೂ ಕೂಡ ಇನ್ನೂ ಸೀರಿಯಸ್ ಆಗಿ ತಗೊಂತಾರ ಅಥವಾ ಗಿಲ್ಲಿ ಕೆಲಸ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಇವರು ಕೂಡ ಅವನಿಗೆ ಕಾಟ ಕೊಡೋ ರೀತಿಯಲ್ಲಿ ಮಾಡ್ತಾರ ಅನ್ನೋದು ನೋಡ್ಬೇಕಾಗತ್ತೆ. ಇವಾಗ ಖಂಡಿತವಾಗ್ಲೂ ಪ್ರೆಷರ್ ಇರುತ್ತೆ ಕ್ಯಾಪ್ಟನ್ ಆಗಿರೋದ್ರಿಂದ. ಕೆಲವ್ರು ಯಾರಾದ್ರೂ ಕೆಲಸ ಮಾಡಿಲ್ಲ ಅಂತಂದ್ರೆ ಅದನ್ನ ಯಾವ ರೀತಿಯಲ್ಲಿ ಹೇಳ್ತಾನೆ ಅನ್ನೋದು ಮುಖ್ಯ ಆಗುತ್ತೆ. ಸೊ ಅಂದ್ರೆ ಬೇರೆಯವ್ರು ಕ್ಯಾಪ್ಟನ್ ಆದಾಗ ಕೂಡ ಇವಾಗ ಅಲ್ಲಿ ಕೆಲವರು ರಿಕ್ವೆಸ್ಟ್ ಮಾಡ್ಕೊಂಡು ಗಿಲ್ಲಿ ಕಡೆಯಿಂದ ಕೂಡ ಕೆಲಸ ಮಾಡಿ ಮಾಡಿಸಿದ್ದಾರೆ. ಅವನು ಸುಮಾರು ಕ್ಯಾಪ್ಟನ್ಗಳಿಗೆ ಟಾರ್ಚರ್ ಕೊಟ್ಟಿದ್ದಾನೆ ಕೆಲಸ ಮಾಡ್ದೇನೆ. ಸೊ ಅವ್ರು ಯಾವ ರೀತಿಯಲ್ಲಿ ಮಾಡ್ತಿದ್ದಾರೆ ಆ ರೀತಿಯಲ್ಲೇ ಇವನು ಮಾಡಿಸ್ತಾನ ಅಥವಾ ಇವನು ಕ್ಯಾಪ್ಟನ್ ಆಗಿದ್ದೀನಿ ಅಂತ ಹೇಳಿ ಸೊ ಕ್ಯಾಪ್ಟನ್ ರೀತಿಯಲ್ಲಿ ಅಂದರೆ ಮಾಡಲೇಬೇಕು ಅನ್ನೋ ರೀತಿಯಲ್ಲಿ ಆರ್ಡರ್ ಮಾಡ್ತಾನೆ ಅನ್ನೋದು ನೋಡಬೇಕಾಗುತ್ತೆ. ನನ್ನ ಪ್ರಕಾರ ಏನಂತಂದರೆ ಕ್ಯಾಪ್ಟನ್ಸಿಗೆ ಆ ಬಿಗ್ ಬಾಸ್ ಮನೆ ಒಳಗಡೆ, ಅದರಲ್ಲೂ ಮುಖ್ಯವಾಗಿ ಈ ಸೀಸನ್ನಲ್ಲಂತೂ ಬೆಲೆನೇ ಇಲ್ಲ ಅನ್ನೋ ರೇಂಜಿಗೆ ಆಗೋಗಿದೆ. ಸಿಕ್ ಸಿಕ್ಕೋರು ಸಿಕ್ ಸಿಕ್ಕೋರು ರೀತಿಯಲ್ಲಿ ಮಾತಾಡ್ತಾರೆ. ಎದುರುಗಡೆ ಇದ್ದಂಥ ಸ್ಪರ್ಧಿಗಳಾದರೂ ಆಗಿರ್ಬೋದು, ಅವರು ಕೂಡ ಯಾವ ಒಂದು ರೇಂಜಿಗೆ ರೆಸ್ಪೆಕ್ಟ್ ಕೊಡ್ತಾರೆ ಆ ಕ್ಯಾಪ್ಟನ್ಗೆ ಅನ್ನೋದ್ರ ಮೇಲೆ ಆ ಕ್ಯಾಪ್ಟನ್ಸಿಗೆ ಒಂದು ಮರ್ಯಾದೆ ಅನ್ನೋವಂಥದ್ದು ಇರುತ್ತೆ. ಸೊ ಇವರ ಬೇಕಾಬಿಟ್ಟಿಯಾಗಿ ನಾನು ಮಾಡಲ್ಲ ಹೋಗು ಹಾಗೆ ಹೀಗೆ ಅನ್ನೋ ರೀತಿಯಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ತಪ್ಪಾಗತ್ತೆ. ಆಮೇಲೆ ಪ್ರತಿ ಟೈಮಲ್ಲೂ ಕೂಡ ಅಷ್ಟೇ ಕ್ಯಾಪ್ಟನ್ಸಿ ಕ್ಯಾಪ್ಟನ್ ಆದವರು ಸೊ ಯಾರಲ್ಲಿ ಸ್ಪರ್ಧಿಗಳಿರ್ತಾರೆ ಅವ್ರಿಗೆಲ್ಲರಿಗೂ ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡಿಕೊಂಡು ಮಾಡು ಗಿಲ್ಲಿ, ಮಾಡು ಅಶ್ವಿನಿ, ಮಾಡು ಇನ್ನೊಬ್ರು ಯಾರೋ ಅಂತ ಹೇಳ್ಕೊಂಡು ಕುತ್ಕೊಂಡ್ರೆ ಆ ಕ್ಯಾಪ್ಟನ್ಸಿಗೆ ಬೆಲೆ ಇಲ್ಲ ಅಂತ ನನಗೆ ಅನ್ಸುತ್ತಪ್ಪ. ಕ್ಯಾಪ್ಟನ್ ಆದಂಥವ್ರು ಒಂದು ಒಳ್ಳೆ ನಿರ್ಧಾರಗಳನ್ನು, ಸರಿಯಾದ ನಿರ್ಧಾರಗಳನ್ನ ತಗೊಬೇಕು. ಜೊತೆಗೆ ಅಲ್ಲಿರುವಂಥ ಸ್ಪರ್ಧಿಗಳು ಅಷ್ಟೇ ಸೊ ಕ್ಯಾಪ್ಟನ್ಗೆ ಒಂದು ಒಳ್ಳೆ ರೆಸ್ಪೆಕ್ಟ್ ಕೊಡಬೇಕು. ಸೊ ಇವರು ಆ ಒಂದು ರೆಸ್ಪೆಕ್ಟನ್ನ ಗಳಿಸ್ಕೊಬೇಕು ಆ್ಯಂಡ್ ಆ ರೆಸ್ಪೆಕ್ಟು ಅವರು ಕೂಡ ಕೊಡಬೇಕು ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ. ಓಕೆ, ಸೊ ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಅಶ್ವಿನಿ ವರ್ಸಸ್ ಗಿಲ್ಲಿ ಏನಿರುತ್ತೆ ಅಂತ. ಓಕೆ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಬಾಯ್.